ಬಿಡುವುದಿಲ್ಲ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು ಬಿಡುವುದಿಲ್ಲ. ಈ ನಾಡ ಮಣ್ಣಿನ ಸಮಾನತೆಯ ಒಕ್ಕಲು, ಈ ನಾಡಿನ ಮಣ್ಣಿನ ಸಮಾನತೆಯ ಒಕ್ಕಲು, ಅನ್ಯಾಯವ ಪ್ರಶ್ನಿಸದೆ ನ್ಯಾಯವನ್ನು ಪಡೆಯದೆ ಬಿಡುವುದಿಲ್ಲ ನಾವು ಬಿಡುವುದಿಲ್ಲ.
ಅವನಲ್ಲ ಅವಳು ಅನ್ನೋದನ್ನ ಯಾವ ತರ ತೋರಿಸ್ಕೊಡ್ಬೇಕು ಅನ್ನೋದನ್ನ ಒಂದು ಗಂಡು ಮಗುಗೆ ತಿಳುವಳಿಕೆ ಮಾಡ್ಬೇಕು ನಾವು.
ನಮಸ್ತೆ. ನಾವೆಲ್ಲ ತಮಟೆ ಸಂಸ್ಥೆಯ ಸಿಬ್ಬಂದಿಗಳು. ಕಳೆದ ಮೇ ತಿಂಗಳು 15ನೇ ತಾರೀಕು ಪ್ರಬುದ್ಧ ಅವರ ಕೊಲೆ ಆಗಿರುತ್ತೆ.
ಏನು ಚಿಕ್ಕ ಮಗುವಿಂದ ನಾವು ಬೆಳೆಸ್ತೀವಿ, ಅದು ದೊಡ್ಡ ಮಗುವಾಗಿ ದೊಡ್ಡ ಮರ ಆಗಿ ಬೆಳೀತೈತಲ್ಲ, ಅವಾಗ ಹೆಣ್ಣು ತರ ಅಂದ್ರೆ ಏನು, ಆ ಹೆಣ್ಣಿಗೆ ಏನು ಮರ್ಯಾದೆ ಕೊಡ್ಬೇಕು, ಹೆಣ್ಣಿಗೆ ಏನ್ ಗೌರವ ಕೊಡ್ಬೇಕು ಅನ್ನೋದನ್ನ ನಾವು ಆ ಮಗುಗೆ ತಿಳಿಸ್ಕೊಡ್ಬೇಕು.
ಅದು ಒಂದು ವಾರದವರೆಗೂ ಅದು ಆತ್ಮಹತ್ಯೆ ಅಂತಲೇ ಬಿಂಬಿತ ಆಗಿರುತ್ತೆ. ಆಕೆನೇ ಸ್ವತಃ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ. ಆದರೆ ಆಕೆ ಅಂಥ ಮಗುನೇ ಅಲ್ಲ, ಆಕೆ ಎಷ್ಟು ಧೈರ್ಯವಂತೆ ಅಂತ ಎಲ್ಲರೂ ಹೇಳಿದ್ರು ಕೂಡ, ಸ್ವತಃ ತಾಯಿ ಹೇಳಿದ್ರು ಕೂಡ ಅದು ಆತ್ಮಹತ್ಯೆನೇ ಅಂತ ಆಗಿರುತ್ತೆ.
ಹಂಗ್ ತಿಳಿಸ್ಕೊಟ್ಟಾಗೇನೆ ಹೆಣ್ಣಿಗೆ ಎಲ್ಲೂ ದೌರ್ಜನ್ಯ ಆಗಲ್ಲ, ಹೆಣ್ಣಿನ ಮೇಲೆ ರೇಪ್ ಆಗಲ್ಲ, ಹೆಣ್ಣು ಕೊಲೆ ಆಗಲ್ಲ, ಭ್ರೂಣ ಹತ್ಯೆ ಆಗಲ್ಲ.
ಅದಾದಮೇಲೆ ಹೆಚ್ಚಿನ ಒತ್ತಡ ಹಾಕ್ಸಿದ ಮೇಲೆ ಪೊಲೀಸವರು ತನಿಖೆ ಮಾಡಿ ಅದನ್ನು ಕೊಲೆ ಅಂತ ಕೂಡ ಅದು ನಿರೂಪಣೆ ಆಗಿರುತ್ತೆ.
ಟ್ರಾನ್ಸ್ಜೆಂಡರ್ ಅನ್ನ ಸಮಾನತೆ ನೋಡ್ತಾನೆ. ಟ್ರಾನ್ಸ್ಜೆಂಡರ್ ಅನ್ನ ಬರೀ ಗಂಡು ಮಾತ್ರ ಸಮಾನತೆಯಿಂದ ನೋಡಿದ್ರೆ ಸಾಲದು, ಇಡೀ ಪ್ರಪಂಚನೇ ಸಮಾನತೆಯಿಂದ ನೋಡ್ಬೇಕು.
ಆದರೆ ಆತನಿಗೆ 10 ದಿನಕ್ಕೆ ಬೇಲ್ ಸಿಕ್ಕಿದೆ ಅನ್ನೋದು ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈ ವಿಷಯ ಇಲ್ಲಿ ಬಂದಾಗಲೇ ನಮಗೆ ಗೊತ್ತಾಗಿದ್ದು.
ನಿಜ ಅಲ್ವಾ?
ಒಬ್ರಿಗೆ ಇಷ್ಟು ಬೇಗ ಬೇಲ್ ಸಿಗುತ್ತೆ ಒಂದು ಕೊಲೆ ಆಗಿದ ತಕ್ಷಣ ಅಂತಂದರೆ ನಮ್ಮ ವ್ಯವಸ್ಥೆ ಎಲ್ಲಿವರೆಗೂ ಹೋಗಿದೆ ಅನ್ನೋದನ್ನು ನಾವು ನೋಡ್ಬೋದು.
ಒಂದು ಗಂಡ್ ಮಗು ಹುಟ್ಟಿದ್ರೆ ಎಷ್ಟು ಸಮಾರಂಭ ಮಾಡ್ತೀವಿ, ಎಷ್ಟು ಸಂತೋಷ ಪಡ್ತೀವಿ, ಇಡೀ ಊರಿಗೆಲ್ಲ ಸ್ವೀಟ್ ಹಂಚ್ತೀವಿ, ನನಗೆ ಗಂಡುಟ್ಟು ನನಗೆ ಗಂಡುಟ್ಟು ಅಂತ.
ನಾಳೆ ನಮ್ಮ ಮನೆಗಳಲ್ಲೂ ಆಗ್ಬೋದು. ನಾವು ಈಗ ಯಾರಿಗೋ ಆಯ್ತಲ್ಲ ಅಂತ ಒಂದು ಮನೋಭಾವ ಇಟ್ಕೋಬಾರ್ದು.
ಯಾಕೆ ಹೆಣ್ಮಗು ಹುಟ್ಟಿದ್ರೆ ಯಾಕೆ ಮಾಡಲ್ಲ ಹಂಗೆ?
ಒಳ್ಳೆಯವರೋ ಕೆಟ್ಟವರೋ, ಸಾವು ಕೊಲೆ ಅಂದಮೇಲೆ ಅದು ಕೊಲೆ, ಒಂದು ಪ್ರಾಣ ಹೋಗಿದೆ.
ಒಳ್ಳೆ ಎಜುಕೇಶನ್ ಕೊಟ್ಬಿಟ್ಟು, ಕಾರ್ ಕೊಡಿಸ್ಬಿಟ್ಟು, ಬೈಕ್ ಕೊಡಿಸ್ಬಿಟ್ಟು ಆಗೋಯ್ತು, ಮುಗ್ದೋಯ್ತೆಲ್ಲ.
ಆದರೆ ನಾವು ಇದಕ್ಕೆ ಖಂಡಿತವಾಗ್ಲೂ ನಿಜವಾಗ್ಲೂ ಹೋರಾಟ ಮಾಡಲೇಬೇಕು.
ಆದ್ರೆ ಅವನಿಗೆ ನಾವು ಹೆಣ್ಣಿಗೆ ಏನ್ ಗೌರವ ಕೊಡ್ಬೇಕು, ಹೆಣ್ತರ ಅಂದ್ರೆ ಏನು, ಅಕ್ಕ ತಂಗಿ ಅಂದ್ರೆ ಏನು, ಏನು ತಿಳುವಳಿಕೆನೆ ಬಂದಿಲ್ಲ.
ಇದುವರೆಗೂ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಆ ಹುಡುಗನಿಗೆ 10 ದಿನಕ್ಕೆ ಬೇಲ್ ಸಿಕ್ಕಿದೆ ಅಂತ.
ಮೊದಲು ಅದನ್ನ ಮಾಡ್ಬೇಕು ನಾವು.
ನಮ್ಗೆ ಇವತ್ತೇ ಗೊತ್ತಾಗಿದ್ದಕ್ಕೆ ಇನ್ನೂ ಕೋಪ ಬರ್ತಿದೆ.
ಮೊದಲು ಹೆಣ್ಣು ಅಂದ್ರೆ ಏನು, ಹೆಣ್ಣಿಗೆ ಏನ್ ಗೌರವ ಕೊಡ್ಬೇಕು ಅನ್ನೋದನ್ನ ಕಲಿಸ್ಬೇಕು ಗಂಡ್ ಮಕ್ಳಿಗೆ.
ಏನೋ ಇನ್ನೂ ಜೈಲಲ್ಲಿದ್ದಾನೆ ಏನೋ ಅಂತ ಅನ್ಕೊಂಡ್ಬಿಟ್ಟಿದ್ವಿ.
ಕಾಲೇಜಲ್ಲಿ ಓದೋ ಪ್ರತಿಯೊಂದು ಗಂಡು ಹುಡುಗರಿಗೂ ಹೇಳೋದಷ್ಟೇ, ನನ್ನ ಜೊತೆ ಓದ್ತಾ ಇರುವಂತ ವಿದ್ಯಾರ್ಥಿನಿ ನನ್ನ ಸರಿ ಸಮಾನಳು, ಅವಳಿಗೆ ಯಾವುದೇ ಅನ್ಯಾಯ ಆದ್ರೂ ನಾವು ಜೊತೆ ನಿಲ್ಬೇಕೇ ಹೊರತು ನಾವು ಅವಳಿಗಾಗಿದೆ ಅಂತ ದೂರ ನಿಲ್ಲೋದಲ್ಲ.
ಬಟ್ ಆದರೆ ಈ ಮನಸ್ಥಿತಿಗಳು ಇರಬಾರ್ದು. ಪ್ರಾಣ ಎಲ್ಲರಿಗೂ ಒಂದೇ ಅಲ್ವಾ? ಎಲ್ಲರೂ ಇರ್ತಾರೆ ಜಗತ್ತಲ್ಲಿ, ನಮ್ಮ ಬೆರಳುಗಳೇ ಸಮ ಇಲ್ಲ. ಹಂಗನ್ಬಿಟ್ಟು ಜನನೂ ಹಂಗೆ ಇರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ 14ರಿಂದ 15 ವರ್ಷದ ಮಕ್ಕಳಿಗೆ ಈ ಥರ ಮನೋಭಾವನೆ ಇದೆ ಅಂತಂದರೆ ನಮ್ಮ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಿದೆ.
ದೂರ ನಿಂತು ನೋಡಿ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಕಣ್ ಕತ್ತರಿಸ್ಕೊಂಡು ಹೋದ, ಚಾಕು ಚುಚ್ಬಿಟ್ಟ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ಹಾಕ್ಬಿಡೋದು, ಲೈಕ್ಸ್ ಎಷ್ಟು ಬಂತು ಅಂತ ನೋಡ್ಬಿಡೋದು ಅಷ್ಟೇ ಅಲ್ಲ.
ನಾನು ಹೇಳೋದಿಷ್ಟೇ, ಹೋರಾಟಗಳು ಮುಂದುವರಿಬೇಕು. ಕೇವಲ ನಾವೀಗ ಬರೀ ನಾವು ಪ್ರಬುದ್ಧಳಿಗಷ್ಟೇ ಹೋರಾಟ ಮಾಡಬಾರ್ದು.
ಮಾತಾಡಕ್ಕಿನ್ನ ತುಂಬಾ ಮಾತಿದೆ, ಆದ್ರೆ ಮಾತೇ ಬರ್ತಾ ಇಲ್ಲ. ಆ ತಾಯಿ ನೋಡಿದ್ರೆ ನಮ್ಗೆ ಕಣ್ಣೀರು ಸಂಕಟ ತಡ್ಕೊಳಕ್ ಆಗ್ತಾ ಇಲ್ಲ.
ಎಷ್ಟೋ ಜನಕ್ಕೆ ಈ ಥರ ಆಗ್ತಾ ಇದೆ. ಖಂಡಿತ ಅವ್ರಿಗೂ ಕೂಡ ನಾವು ಈ ಈ ಈ ನೆಲೆಗಟ್ಟಿನ ಮೂಲಕ ಹೋರಾಟ ಮಾಡಿದ್ರೆ ಮುಂದೆ ಇದೆಲ್ಲ ಸ್ಟಾಪ್ ಆಗುತ್ತೆ, ಸ್ಟಾಪ್ ಆಗ್ಬೋದು ಅನ್ನೋ ನಮ್ಮ ಅನಿಸಿಕೆ.
ನಮ್ಗೆ ಎರಡು ಕಣ್ಣು ನಮ್ದಿರೋದು ಹೆಣ್ಮಗು ಅಂತ. ಅದು ನಾನು ನನ್ ಮಕ್ಳಿಗೆ ಹೇಳೋದೇನಂದ್ರೆ ಹೇಳ್ಬೇಕು ಅಂತ ಹೇಳ್ತಿದ್ದೀನಿ. ಗಂಡ್ ಮಕ್ಳಿರೋ ಪ್ರತಿ ತಾಯಿದಿರು ಹೇಳ್ಬೇಕಾಗಿರೋದಿದೆ, ಹೆಣ್ಣನ್ನ ಗೌರವಿಸೋದ್ ಕಲ್ಸ್ರಿ.
ಇದನ್ನ ಇಲ್ಲಿಗೆ ನಿಲ್ಸಲ್ಲ ನಾವು. ಇಲ್ಲಿಗೆ ನ್ಯಾಯ ದೊರಕಲಿಲ್ಲ ಅಂದರೆ ಖಂಡಿತ ಇಲ್ಲಿಗೆ ನಿಲ್ಸಲ್ಲ. ಮುಂದಿನ ದಿನಮಾನಗಳಲ್ಲಿ ಬೇರೆ ಹೆಣ್ಣು ಮಕ್ಕಳಿಗೆ ಈ ಥರ ಆಗಬಾರ್ದು ಅಂದರೆ ಅವನಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು.
ಹೆಣ್ತರ ಅಂದ್ರೆ ಏನು ಅಂತ ತಿಳುವಳಿಕೆ ಮಾಡಿ ನಿಮ್ ಮಕ್ಳುಗಳಿಗೆ. ಮುಂದೆ ಇಂಥ ಅನ್ಯಾಯಗಳು ನಡೆಯೋದಿಲ್ಲ. ಕಾನೂನು ಏನಕ್ ಬೇಕು?
ಇದೇ ನಮ್ಮ ಅಭಿಪ್ರಾಯ.
ಶಿಕ್ಷೆ ಕೊಡ್ಸೋ ಅಂತ ಇನ್ನೊಬ್ಬ ಏನಕ್ ಬೇಕು?
ಧನ್ಯವಾದ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ.
ನ್ಯಾಯ ಬೇಕು. ಹೋರಾಟ.
ನಮ್ ಪ್ರಾಣ ಇರೋವರೆಗೂ ಹೋರಾಡ್ತೀವಿ.
ಹೋರಾಟ, ಹೋರಾಟ.
ನಮ್ ಪ್ರಾಣ ಇರೋವರೆಗೂ ಹೋರಾಡ್ತೀವಿ. ಬೇಕೇ ಬೇಕು. ಪ್ರಬುದ್ಧಗೆ ನ್ಯಾಯ ಸಿಗ್ಬೇಕು.
ಬೇಕೇ ಬೇಕು.
ಅಲ್ಲೇ ರಚಿಸಿ ಪೊಲೀಸ್ ಕಮಿಷನ್ ಆಫೀಸಲ್ಲೇ ನಾವು ಅದನ್ನ ರಾಗ ಕಟ್ಟಿ ಅಲ್ಲೇ ಹಾಡಿ ಹಾಸನದಲ್ಲಿ ಹಾಡಿದ್ವಿ.
ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ. ಈ ನಾಡ ಮಣ್ಣಿನ ಸಮಾನತೆಯ ಒಕ್ಕಲು, ಈ ನಾಡಿನ ಮಣ್ಣಿನ ಸಮಾನತೆಯ ಒಕ್ಕಲು, ಅನ್ಯಾಯವ ಪ್ರಶ್ನಿಸದೆ ನ್ಯಾಯವನ್ನು ಪಡೆಯದೆ ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ. ಬಿಲ್ಕೀಸು ಬಾನರನ್ನು ಅತ್ಯಾಚಾರವೆಸಗಿದ, ಹೂಮಾಲೆ ಹಾಕಿ ಸತ್ಕರಿಸಿದ ದುಷ್ಟರನ್ನು ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ.
ಹತ್ರಾಸು ಹುಡುಗಿಯನ್ನು
ಎನ್ನು ರೇಪು ಮಾಡಿ ಕೊಲೆಗೈದು ನೀಡದೆ
ಹೆಣವು ನೀಡದೆ ಅವಳ ಸುಟ್ಟು ಹಾಕಿದಂತವರ
ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ.
ಉಜಿರೆಯ ಸೌಜನ್ಯಳ ಕಾಡಿ ಕೊಲೆಗೈದ ಪತ್ತೆ ಹಚ್ಚದೆ ನಾವು ಹಿಂದಕ್ಕೆ ಸರಿಯದೆ
ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ.
ಹಾಸನ ಜಿಲ್ಲೆಯ ಪೆನ್ಡ್ರೈವು ಸಂತ್ರಸ್ತರ ನೋವಿಗೆ
ನೋವಿಗೆ ಕಾರಣ ಆದವರ ಶಿಕ್ಷಿಸದೆ ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ.
ಜಾತಿಯನ್ನು
ಜಾತಿಯನ್ನು ತರಬೇಡಿ, ಧರ್ಮವನ್ನು ತರಬೇಡಿ, ರಾಜಕೀಯ ರಹಿತವಾಗಿ ನಿಷ್ಪಕ್ಷ ತನಿಖೆ ಮಾಡಿ, ಮಾನವೀಯ ನೆಲೆಯಲ್ಲಿ ಅನ್ಯಾಯವನ್ನು ಹಾಕಿ ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ, ಬಿಡುವುದಿಲ್ಲ ನಾವು, ಬಿಡುವುದಿಲ್ಲ.
ಮಾನವೀಯ ಅನ್ಯಾಯವ ಮಟ್ಟ ನಮ್ಮ ಧ್ವನಿಯನ್ನು ಕ್ಷೀಣಿಸಲು ಸಾಧ್ಯವಿಲ್ಲ, ನಮ್ಮ ನಡೆಯನ್ನು ತಡೆಯಲು ಸಾಧ್ಯವಿಲ್ಲ.
ನಮ್ಮ ಧ್ವನಿಯನ್ನು ತಡೆಯಲು ಸಾಧ್ಯವಿಲ್ಲ.
ಅಂತ್ಯವಲ್ಲ ಆರಂಭ, ಇದು ನಮ್ಮ ಎಚ್ಚರಿಕೆ. ಅಂತ್ಯವಲ್ಲ ಆರಂಭ.
ಆರಂಭ, ಇದು ನಮ್ಮ ಎಚ್ಚರಿಕೆ, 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 ಇದು ನಮ್ಮ.